ಅಯ್ಯೋ ದೇವ್ರೇ, ನನಗೇನು ಕಾಣಿಸ್ತಾನೂ ಇಲ್ಲ ಕೇಳಿಸ್ತಾನೂ ಇಲ್ಲ. ಈ ಲಸ್ಮಕ್ಕ ನೋಡಿದ್ರೆ ದೆವ್ವ ದೆವ್ವ ಅಂತೇಳಿ ಎದುರಿಸ್ತಾ ಇದ್ದಾಳೆ ನನ್ನ. ಅಲ್ಲ, ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ ಅಂತ ಕರ್ಕೊಂಬಂದಾಳೆ ಇವಳು. ಈಗ ನೋಡಿದ್ರೆ ಇವಳೆ ಎದ್ರಿಕೆ ಅಂತ ಇದ್ದಾಳೆ ದೆವ್ವ ದೆವ್ವ ಅಂತಾನ. ಯಾ ದೆವ್ವನೂ ಇಲ್ಲ ಎಂತದೂ ಇಲ್ಲ. ಹಾ. ಏ ಭಾಗ್ಯಮ್ಮ, ಇದೇನು ಇದು? ನನಗೆ ಕಾಣಿಸ್ತೈತೆ, ಮಾತಾಡೋದು ಕೇಳಿಸ್ತೈತಿ. ನೀನ್ ನೋಡಿರಿ ಏನು ಕೇಳಿಸಲ್ಲ ಏನು ಕಾಣಿಸ್ತಾನೆ ಇಲ್ಲ ಅಂತ ಹೇಳ್ತೀಯ. ಕಾಣಿಸ್ತಿಲ್ವೇನೆ ಮರದ ಮೇಲೆ ದೆವ್ವ ಕುಂತಿರೋದು? ಇಲ್ಲ ಕಣೆ, ನನಗೆ ಏನು ಕೇಳಿಸ್ತಾನೂ ಇಲ್ಲ ಕಾಣಿಸ್ತಾನೂ ಇಲ್ಲ. ಲೇ ಲಸ್ಮಕ್ಕ, ದೆವ್ವ ಅದು ಇದು ಅಂತೇಳಿ ನಾನು ಎದುರಿಸ್ಬೇಕು ಅಂತ ಹೇಳ ಮಾಡ್ತಾ ಇದ್ಯಾ? ಸುಳ್ಳು ಸುಳ್ಳು ಹೇಳಿ. ಹಾ, ಸುಳ್ಳು ಹೇಳ್ಬೇಡ ಕಣೆ. ಆ, ಅಯ್ಯಯ್ಯೋ ಲೇ ಭಾಗ್ಯಮ್ಮ, ದೆವ್ವ ನಗ್ತೈತೆ, ಅದು ಕೇಳಿಸ್ತಿಲ್ವೇನೆ ನಿನಗೆ ನಿಜವಾಗ್ಲೂನು? ಅಥವಾ ಕೇಳಿಸ್ತಿದ್ರು ಕೇಳಿಸಿಲ್ಲ ಅಂತೇಳಿ ನಾಟಕ ಮಾಡ್ತಾ ಇದೀಯೋ? ಇಲ್ಲ ಕಣೆ, ನನ್ಗೆ ಏನು ಕಾಣಿಸ್ತಾನೂ ಇಲ್ಲ ಕೇಳಿಸ್ತಾನೂ ಇಲ್ಲ ಲಸ್ಮಕ್ಕ. ಸುಮ್ ಸುಮ್ನೆ ನಾಟಕ ಮಾಡ್ತೀಯೇನೆ ದೆವ್ವ ದೆವ್ವ ಅಂತ ಹೇಳಿ ನನ್ನ ಎದುರ್ಸಕ್ಕೆ? ಆ, ನನಗೇನಿಲ್ಲ ನೋಡು, ಸಿಟ್ಟು ಬಂದ್ರೆ ಏನೂ ಇಲ್ಲ, ನೀನ್ ಇಲ್ಲೇ ಇಟ್ಕೊಂಡು ಏರಿಕ್ ಬಿಡ್ತೀನಿ. ಹಾ, ಸುಮ್ ಸುಮ್ನೆ ಎದುರಿಸ್ಬೇಡ, ಬಾರಿ ಹೋಗೋಣ ಸುಮ್ಮನೆ. ಮಾವಿನ ಹಣ್ಣು ಬೇಡ, ಜೀವನ ಹಣ್ಣು ಬೇಡ. ಲೇ ಭಾಗ್ಯಮ್ಮ, ನಾನ್ ಯಾಕೆ ನಿನ್ನ ಎದುರ್ಸಕ್ ಸುಳ್ಳು ಸುಳ್ಳು ಹೇಳೋಣ? ನಿಜ ಕಣೆ. ಆಗಿದ್ರೆ ನನ್ ಕಣ್ಣಿಗೂ ಕಾಣಿಸ್ಬೇಕು ತಾನೆ? ಬರೀ ನಿನ್ ಕಣ್ಣಿಗೆ ಮಾತ್ರ ಅದೇನ್ ಕಾಣಿಸ್ಬಿಡುತ್ತೆ? ನಿನ್ಗೂ ಆ ದೆವ್ವಕ್ಕೂ ಏನ್ ಸಂಬಂಧ? ಅಯ್ಯೋ, ಏನ್ ಸಂಬಂಧ ಏನೋ ಗೊತ್ತಿಲ್ಲ. ನಡಿ ಇಲ್ಲಿಂದ ಮೊದ್ಲು ಎಸ್ಕೇಪ್ ಆಗೋಣ. ಹಾ, ಯಾಕೆ ಸುಮ್ನೆ ನಾವಿಬ್ರು ಇಲ್ಲಿ ನಿಂತ್ಕೊಂಡು ಗುದ್ದಾಡೋದು? ಆ, ನನ್ನ ಯಾಮಾರ್ಸಿ ಇಲ್ಲಿಂದ ಹೋಗ್ಬೇಕು ಅನ್ಕೊಂಡಿದೀಯ ಲಸ್ಮಕ್ಕ? ಆ, ನಿನ್ನ ಸುಮ್ನೆ ಕಳ್ಸಲ್ಲ ನಾನು. ಆ, ನನಗ್ ಮಾಡಿರೋ ದ್ರೋಹಕ್ಕೆ ನಿನಗ್ ಸರಿಯಾದ ಶಿಕ್ಷೆ ಕೊಟ್ಟೆ ಕಳ್ಸೋದು ಲಸ್ಮಕ್ಕ. ನೀನ್ ಹೋಗಕ್ ಆಗದೇ ಇಲ್ಲ ಇಲ್ಲಿಂದನ. ಅಯ್ಯೋ ದೆವ್ವ, ನಾನೇನ್ ನಿನಗ್ ದ್ರೋಹ ಮಾಡಿದೀನಿ? ಇಷ್ಟಕ್ಕೂ ನೀನ್ ಯಾರು? ಆ, ನನ್ನಿಂದ ಯಾಕೆ ಬಿದ್ದಿದೀಯಾ? ನಾನೇನ್ ಮಾಡಿದೀನಿ ನಿನ್ಗಂತ ಅನ್ಯಾಯನ? ದಯವಿಟ್ಟು ನನ್ನ ಬಿಟ್ಬಿಡು. ನಾನ್ ಬದುಕಿದ್ದಾಗ ನೀನು ನಮ್ಮ ಅತ್ತೆ ತಾಗೆ ನನ್ನ ಬಯಸಿದ್ದೆ ಸುಳ್ಳು ಸುಳ್ಳು ಹೇಳಿ, ಅದಕ್ಕೆ ನಿನ್ಗೆ ಇವಾಗ ಹಿಂಗ್ ಕಾಟ ಕೊಡ್ತಾ ಇರೋದು ಲಸ್ಮಕ್ಕ. ಹಾ, ನಾನ್ ಸೇಡ್ ತೀರಿಸ್ಕೆ ಮತಕ್ಕ ನಾನು ನೀನು ಬಿಡಲ್ಲ. ನಾನು ಕಾಯ್ತಾ ಇದ್ದೆ ನೀನ್ ಯಾವಾಗ ಬಂದ್ ನನ್ ತಕೆ ತಗಲಾಕ್ಯಂತೀಯ ಅಂತನ. ಹಾ, ಇವತ್ತು ಹುಣ್ಣಿಮೆ ಹೆಂಗುನು ನಾನು ಹೊರಕ್ ಬಂದಿದ್ದೀನಿ, ನೀನು ಬಂದಿದೀಯ. ಹಾ, ಈಗ ನಿನಗೆ ಶಿಕ್ಷೆ ಕೊಡದೆ ಮನೆಗ್ ಕಳ್ಸಲ್ಲ ಲಸ್ಮಕ್ಕ. ನಾನು ಯಾವ ಅತ್ತಿಗೆ ಅದೇನ್ ಹೇಳ್ಕೊಟ್ಟು ಅದ್ ಯಾವ ಸೊಸೆನ ಬಯಸಿದ್ನೋ ಏನೋ, ಈ ದೆವ್ವ ಯಾರು ಅಂತಾನು ಹೇಳ್ತಾ ಇಲ್ಲ. ನಾನ್ ಯಾವಾಗ ಯಾವ ಅತ್ತಿಗೆ ಏನ್ ಸುಳ್ಳು ಸುಳ್ಳು ಹೇಳಿನಪ್ಪ ದೇವ್ರೇ, ನನಗೇನು ನೆನಪೇ ಆಗ್ತಿಲ್ವೇ. ದೆವ್ವನ್ನೇ ಕೇಳ್ಬಿಡ್ತೀನಿ, ಅದ್ ಯಾರು ನೀನು ಅಂತಾನ.
ದೆವ್ವ, ನೀನ್ ಪದೇ ಪದೇ ಹಂಗ್ ನಗ್ಬೇಡ, ನನಗ್ ಭಯವಾಗ್ತೈತೆ. ಇಷ್ಟಕ್ಕೂ ನೀನ್ ಯಾರು, ನಿಮ್ಮ ಅತ್ತೆ ಯಾರು, ಅದನ್ನಾದ್ರೂ ಹೇಳು. ನಿಮ್ ಮನೆ ಹಿಂದೆಗಡೆ ಇಲ್ವಾ ರಾಜಮ್ಮ, ನಮ್ಮತ್ತೆ. ರಾಜಮ್ಮನ್ ಸೊಸೆ ನಾನು. ರಾಜಮ್ಮನ್ ಸೊಸೆನಾ? ಆ? ರಾಜಮ್ಮನ್ ಸೊಸೆ ಅಂದ್ರೆ ಮುದ್ರಂಗಿನ? ಅವಳೇ ಸತ್ತಿರೋದು ಅಂದ್ರೆ ಇದು ದೆವ್ವ ಆಗ್ ಬಂದಿರೋದು ಮುದ್ರಂಗಿನ? ಅಯ್ಯಯ್ಯೋ. ಲೇ ಲಸ್ಮಕ್ಕ, ಅದ್ ಯಾಕೆ ಒಬ್ಬೊಬ್ಳು ಹಂಗ್ ಮಾತಾಡ್ತೀಯ? ಏನಾಗೈತಿ ನಿನಗೆ? ನನಗಂತೂ ಭಯವಾಗ್ತೈತೆ. ಹಾ, ನೀನ್ ನೋಡಿರಿ ಆ ದೆವ್ವತ್ತಾಗ ಮಾತಾಡೋ ತರ ಮಾತಾಡ್ತಾ ಇದೀಯ. ನಿಜವಾಗ್ಲೂ ನನಗೇನು ಕಾಣಿಸ್ತಾ ಇಲ್ಲ ಕಣೆ, ನಿಜವಾಗ್ಲೂ ದೆವ್ವ ಐತೇನೆ? ಭಾಗ್ಯಮ್ಮ, ಒಂದ್ ನಿಮಿಷ ಇರೇ, ದೆವ್ವ ನಿನ್ಗೂನು ಕಾಣಿಸ್ಬೇಕು ಹಂಗೆ ಮಾಡ್ತೀನಿ. ಒಂದ್ ನಿಮಿಷ ನಿಂತ್ಕೊಂಡಿರು, ಹೋಗ್ಬೇಡ, ನನಗ್ ಭಯವಾಗ್ತೈತೆ. ನಿಜವಾಗ್ಲೂ ದೆವ್ವತ್ತಾಗೆ ನಾನು ಮಾತಾಡ್ತಾ ಇರೋದು. ಹಾ, ನನಗೆ ದೆವ್ವ ಪವ ಹಿಡ್ದಿಲ್ಲ. ದೆವ್ವ ಅಂದ್ರೆ ನೀನು ಮುದ್ರಂಗಿನ? <laughs> ಈಗ ಗೊತ್ತಾಯ್ತಾ ನಾನು ಯಾರು ಅಂತನಾ? ಹಾ, ನಾನು ಅದೇ ಮುದ್ರಂಗಿನೇ. ಅಲ್ಲ, ನನಗೆ ಕಾಪ್ರ ಮಾಡಕ್ ಬರಲ್ಲ, ಎಂತ ಸೊಸೆ ತಂದೆ ನೀನು ಅಂತ ಹೇಳಿ ನಮ್ಮ ಅತ್ತಿಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು, ಆ ನನ್ ಕೂಟೆ ನಮ್ಮ ಅತ್ತೆ ಜಗಳ ಆಡಂಗ್ ಮಾಡಿದ್ದೆ ತಾನೇ ನೀನು? ಆ ನಾನು ನಮ್ಮ ಅತ್ತಿಗೆ ಗೊತ್ತಾಗಲ್ಲ ಅಂತ ಹೇಳಿ ಗೃಹಲಕ್ಷ್ಮಿಗೆ ನನ್ನ ಅಕೌಂಟ್ ನಂಬರ್ ಕೊಟ್ಟಿದ್ದೆ. ಆ ನಮ್ಮ ಅತ್ತಿಗೆ ಏನು ಗೊತ್ತಿರ್ಲಿಲ್ಲ, ಎಲ್ಲ ನಮ್ಮ ಅತ್ತಿಗೆ ನೀನೇ ಹೇಳಿ, ಆ ನಮ್ಮ ಅತ್ತೆ ನನ್ನ ಗಂಡನು ಬಾಯಿಗೆ ಬಂದಂಗೆ ಬೈದು ಜಗಳ ಮಾಡಿ ನನ್ನ ತವ್ರ ಮನೆಗೆ ಹೋಗಂಗ್ ಮಾಡಿರು. ಅದು ನಿನ್ನಿಂದನೇ ತಾನೇ ಅಲ್ವೇ? ತವ್ರ ಮನೆಗೆ ಹೋಗ್ಬೇಕಾದ್ರೆ ಏನೋ ಆಕ್ಸಿಡೆಂಟ್ ಆಗಿ ನೀನ್ ಸತ್ತೋದೆ ಅಂತಂದ್ರು. ಆ ಹ್ಮ್, ತವ್ರ ಮನೆಗೆ ಹೋಗ್ಬೇಕಾದ್ರೇನೆ ಆಕ್ಸಿಡೆಂಟ್ ಆಗಿ ನಾನ್ ಸತ್ತೋದೆ ಕಣೇ ಲಸ್ಮಕ್ಕ. ನಾನ್ ಸಾಯಕ್ಕೂ ನೀನೇ ಕಾರಣ. ನೀನು ನಮ್ಮ ಅತ್ತಿಗೆ ಗೃಹಲಕ್ಷ್ಮಿ ದುಡ್ಡ ನನ್ನ ಅಕೌಂಟಿಗೆ ಬರುತ್ತೆ ಅಂತ ಹೇಳ್ದೆ ಹೋಗಿದ್ರೆ ಅವರು ನನ್ ಕೂಡ ಜಗಳನೂ ಮಾಡ್ತಿರ್ಲಿಲ್ಲ. ಆ ನಾನ್ ತವ್ರ ಮನೆಗೂ ಹೋಗ್ತಿರ್ಲಿಲ್ಲ. ಅವಾಗ ನನಗೆ ಆಕ್ಸಿಡೆಂಟ್ ಆಗಿ ನಾನು ಸಾಯ್ತಾನೂ ಇರ್ಲಿಲ್ಲ. ಆ ಅದೆಲ್ಲ ಸೇಡ್ ತೀರಿಸ್ಕೋಬೇಕು ನಿನ್ ಮ್ಯಾಲೆ ಇವತ್ತು ಅಂತ ಇವತ್ತಿಗೆ ನಾನು ಇಲ್ಲಿಗೆ ಬಂದಿರೋದು. <laughs> ಲೇ ಮುದ್ರಂಗಿ, ನಿಮ್ಮ ಅತ್ತೆನೇ ಕೇಳಿದ್ದು ನನ್ಗೆ 2000 ರೂಪಾಯಿ ಬತ್ತಿಲ್ವಲ್ಲನಾ, ನಿಮ್ಗೆಲ್ಲ ಬತ್ತೈತೆ ಯಾಕೆ ಅಂತ ಕೇಳ್ತು. ಅದಕ್ಕೆ ನಾನೆಲ್ಲ ಅಕೌಂಟ್ ನಂಬರ್ ನೀನ್ ಕೊಟ್ಟಿಲ್ವೇನೋ ಸೊಸೆ, ನೀನ್ ಸೊಸೆನೇ ತಾನೇ ಮಾಡಿಸಿದ್ದು, ನೀನ್ ಸೊಸೆದೇ ಕೊಟ್ಟಿರ್ಬೇಕೇನೋ, ಅವಳಿಗೆ ಅಕೌಂಟಿಗೆ ಬರುತ್ತೆ ಅಂತ ಹೇಳ್ದೆ ಅಷ್ಟೇ ಕಣೆ. ಇದ್ರಾಗ ನನ್ ತಪ್ಪೇನು ಇಲ್ಲ, ನನ್ನ ಯಾಕೆ ಇಟ್ಕೊಂಡಿದ್ಯಾ, ಬಿಟ್ಬಿಡೆ. ಇದ್ರಾಗ ನಿಂದೆ ತಪ್ಪಿರೋದು ನನಗ್ ಗೊತ್ತು. ಹಾ, ಇವಾಗ ಏನ್ ಮಾಡ್ತೀನಿ ನೋಡ್ತಾ ಇರು. ಏನ್ ಮಾಡ್ತೀಯಾ? ಹಾ, ದೆವ್ವಗಳು ಮನುಷ್ಯನ್ ಮುಟ್ಟಕ್ ಆಗಲ್ವಂತೆ ಗೊತ್ತಾ? ನೀನೇನು ಮಾಡಕ್ ಆಗಲ್ಲ ನನ್ನ. ಆ ನನ್ ಕೈಲಿ ಮುಟ್ಟಕ್ ಆಗದೆ ಇರ್ಬೋದು, ಆದ್ರೆ ನಿಮ್ ಫ್ರೆಂಡ್ ಕರ್ಕೊಂಡ್ ಬಂದಿದೀಯಲ್ಲ ಭಾಗ್ಯಮ್ಮನ, ಈಗ ಭಾಗ್ಯಮ್ಮ ನಿನಗ್ ಏನ್ ಮಾಡ್ತಾಳೆ ನೋಡು. ಹಾ, ಜುಟ್ಟು ಹಿಡ್ಕೊಂಡ್ ನೆಲಕ್ ಬಡಿತಾಳೆ. ಆ ನಾನಿವಾಗ ಭಾಗ್ಯಮ್ಮನ ಮೈಯಕ್ ಸೇರ್ಕೊಂಡು ನಿನ್ಗೆ ಹೆಂಗ್ ಮಾಡ್ತೀನಿ ನೋಡು.
ಎಲ್ಗೋ ಹೋತಲ್ಲಪ್ಪ ದೆವ್ವ. ಮುದ್ರಂಗಿ, ಮುದ್ರಂಗಿ, ಅಲ್ಲೇ ನೋಡ್ತೀಯಾ? ಹಿಂದಕ್ ತಿರುಕೆ ನೋಡು. ನಾನು ಇಲ್ಲಿ ಭಾಗ್ಯಮ್ಮನ್ ಮೈಯಾಗ ಇದ್ದೀನಿ ಕಣೆ. ಹೆಂಗೋ ನಾನು ನನ್ನ ಅಕೌಂಟ್ ಕೊಟ್ಟು 2000 ರೂಪಾಯಿ ತಕೊಂಡು ಜೀವನ ಮಾಡ್ತಾ ಇದ್ದೆ ನಮ್ಮ ಅತ್ತಿಗೆ ಗೊತ್ತಾಗ್ದಂಗೆ. ನಮ್ಮ ಅತ್ತಿಗೆ ಎಲ್ಲ ಹೇಳಿ, ನನ್ ಕೂಟ ಜಗಳ ಆಡಂಗ್ ಮಾಡಿ ತವ್ರ ಮನೆಗೆ ಹೋಗಂಗ್ ಮಾಡ್ದೆ ತಾನೇ. ತವ್ರ ಮನೆಗೆ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗೋತಲ್ಲೇ. ನಿನ್ನಿಂದ ತಾನೇ ನಾನ್ ಸತ್ತೋಗಿದ್ದು. ಲೇ ಮುದ್ರಂಗಿ, ಅಯ್ಯಯ್ಯೋ, ನನ್ ಬಿಟ್ಬಿಡ್ವೆ, ನನ್ ಯಾಕೆ ಹಿಂಗ ಹಾಕ್ಯಂಡ್ ತುಳಿತಾ ಇದ್ಯಾ ಯಪ್ಪ? ಅಲ್ಲ, ನಾನ್ ಹೇಳ್ದಿದ್ರೆ ಬ್ಯಾರೆ ಯಾರಾದ್ರೂ ಹೇಳಾರಲ್ವೇನೆ? ನಾನ್ ಕೇಳ್ತು ನಿಮ್ಮ ಅತ್ತೆ, ಅದಕ್ಕೆ ಹಂಗೆ ಅಂತ ಹೇಳ್ದೆ ಅಷ್ಟೇ ಕಣೆ. ನಮ್ಮ ಅತ್ತಿಗೆ ನಾನೇನೋ ಸುಳ್ಳು ಹೇಳಿದ್ದೆ, ನೀನು ಗಂಡ್ಸತ್ತೈತಲ್ಲ, ಅದ್ರ ದುಡ್ಡು ಬೇರೆ ಬರುತ್ತೆ, ಗೃಹಲಕ್ಷ್ಮಿದು ಹಾಕಲ್ಲ, ಗಂಡ್ಸತ್ತಿರೋ ದುಡ್ಡು ತಕಮರ್ಗೆ, ವಿಧವಾ ವೇತನ ತಾಮರ್ಗೆ ಗೃಹಲಕ್ಷ್ಮಿ ದುಡ್ಡು ಬರಲ್ಲ ಅಂತ ಹೇಳಿ ಸುಮ್ನಿರ್ಸಿದ್ದೆ. ಆದ್ರೆ ನೀನು ಅದನ್ನೂ ಬರುತ್ತೆ ಇದನ್ನೂ ಬರುತ್ತೆ, ನಿನ್ ಸೊಸೆ ಏನೋ ಮಾಡವಳೆ ಕೇಳು ಅಂತ ಹೇಳ್ದೆ ತಾನೇ ನೀನು. ನೀನೇ ಮಾಡಿದ್ದು. ಅಯ್ಯೋ ಮುದ್ರಂಗಿ, ನನಗಿವೆಲ್ಲ ಗೊತ್ತಿರ್ಲಿಲ್ಲ ಕಣೆ, ನಾನು ಬಿಟ್ಬಿಡೆ, ಇನ್ಯಾವತ್ತು ಯಾರಿಗೂ ಏನು ಹೇಳಕ್ ಹೋಗಲ್ಲ, ಬಿಟ್ಬಿಡೆ ನನ್ನ. ಯಪ್ಪ ಭಾಗ್ಯಮ್ಮ, ಭಾಗ್ಯಮ್ಮ, ಭಾಗ್ಯಮ್ಮ ಅಲ್ಲ ನಾನು ಮುದ್ರಂಗಿ ಕಣೆ. ಅಯ್ಯೋ ಭಾಗ್ಯಮ್ಮ, ನೀನ್ ಹೇಳ್ದೆ ಕಣೆ, ಹುಣ್ಣಿಮೆ ಬೇರೆ, ಇವತ್ತು ಹೋಗೋದ್ ಬೇಡ ಅಂತನ ನಾನೇ ಕೇಳಲಿಲ್ಲ, ನಾನೇ ಕರ್ಕೊಂಬಂದೆ ಬಾರೆ, ಯಾ ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ ಅಂತನ. ಎಲ್ಲಿ ನೋಡಿರೆ ಅಯ್ಯಯ್ಯೋ. ಇನ್ನೊಂದ್ಸಲ ಹಿಂಗೆಲ್ಲ ಹೇಳ್ತೀಯಾ? ಅತ್ತೆ ಸೊಸೆಗೂ ಜಗಳ ತಂದಿಕ್ತೀಯ ಯಾರಿಗಾದ್ರೂನು? ಅಯ್ಯೋ ಇಲ್ಲ ದೆವ್ವ, ನಾನು ಇನ್ಯಾರಿಗೂ ಏನು ಹೇಳ್ಕೊಡೋದು ಇಲ್ಲ, ಯಾವ ಅತ್ತಿಗೂ ಯಾವ ಸಸಿಗೂ ಏನೂ ಹೇಳಲ್ಲ, ನಾನು ಬಿಟ್ಬಿಡು. ಪಾಪ ಭಾಗ್ಯಮ್ಮನ್ ಮೈಯಾಗಿಂದನ ಆಚಿಗ್ ಬಾ, ಅವಳೇನು ತಪ್ಪು ಮಾಡಿಲ್ಲ, ಸುಮ್ನೆ ಯಾಕೆ ಅವಳ ಮೈಯಕ್ ಹೋಗಿ ಅವಳು ಕೂಟ್ ನನ್ನ ಒದ್ದಿಸ್ತಾ ಇದೀಯಾ ಯಪ್ಪ. ಹ್ಞೂ ಸರಿ ಆತು, ನನಗೆ ನಿನ್ನ ಸರಿಯಾಗಿ ಒದ್ದು ನಿನ್ನ ತುಳಿಬೇಕು ಅಂತ ಆಸೆ ಇತ್ತು, ಇವತ್ತ ಆಸೆ ನೆರವೇರ್ತು. ಈಗ ಭಾಗ್ಯಮ್ಮನ ಮೈಯಿಂದ ಹೊರಕ್ ಬರ್ತೀನಿ, ಹೊರಕ್ ಬಾ. ಆದ್ರೆ ಭಾಗ್ಯಮ್ಮನ್ ಕಣ್ಣಿಗೂ ಕಾಣಿಸ್ಕೋಬೇಕು ನೀನು. ಆಯ್ತಾಯ್ತು, ನಿನ್ನ ಆಸೆನೂ ನೆರವೇರಿಸ್ತೀನಿ ನಾನು. ಈಗ ಹೊರಕ್ ಬಂದು ಭಾಗ್ಯಮ್ಮನ್ ಕಣ್ಣಿಗೂ ಕಾಣಿಸ್ಕೊಂತೀನಿ. ಯಾಕೆ ಏನಾತೆ? ಅಯ್ಯೋ ನನ್ಗೆ ಇಟ್ಟತ್ತು ಏನಾಗಿತ್ತೆ? ಅಯ್ಯೋ ಯಾಕೆ ನೀನು ಒಳಮಕ್ಕ ಮಾಡ್ಕೊಂಡಿದ್ಯಾ? ಭಾಗ್ಯಮ್ಮ, ದೆವ್ವ ಕಾಣಿಸಲ್ಲ ಕಾಣಿಸಲ್ಲ ಕೇಳಿಸಲ್ಲ ಅಂತಿದ್ದೆ ತಾನೆ, ಈಗ ಇಂದು ತಿರುಕೆ ನೋಡು, ನಿನ್ ಕಣ್ಣಿಗೂ ಕಾಣಿಸುತ್ತೆ ಇವಾಗ ದೆವ್ವ. ದೆವ್ವ ದೆವ್ವ ದೆವ್ವ, ಅಯ್ಯಯ್ಯೋ ಲಸ್ಮಕ್ಕ ನಡಿಯೇ ನಡಿಯ ಓಡೋಗಣ. ಅಯ್ಯಯ್ಯೋ ಕಾಣಿಸ್ತೈತೆ ಕಣೆ, ಕಾಣಿಸ್ತೈತೆ ದೆವ್ವ. ಯಪ್ಪ ನನ್ ಮುಂದೆನೆ ನಿಂತೈತಲ್ಲೇ, ನನಗ್ ಭಯವಾಗ್ತೈತೆ ಅಮ್ಮ. ಏ ಭಾಗ್ಯಮ್ಮ, ನೀನೇನಾದ್ರೂ ಓಡೋದ್ರೆ ಏನೂ ಇಲ್ಲ, ನಿನ್ನ ಸಾಯಿಸ್ಬಿಡ್ತೀನಿ, ಸುಮ್ಮನೆ ನಿಂತ್ಕೋ, ನಾನು ಹೇಳೋವರೆಗೂ ಇಬ್ರು ಹೋಗಂಗಿಲ್ಲ.
ಹೋಗಂಗಿಲ್ವಾ? ಅಯ್ಯಯ್ಯೋ ಲಸ್ಮಕ್ಕ, ಆ ದೆವ್ವ ಮಾತಾಡೋದು ನನಗೂ ಕೇಳಿಸ್ತೈತಲ್ಲ ಇವಾಗ. ಅಯ್ಯಯ್ಯೋ, ನಿಜವಾಗ್ಲೂ ದೆವ್ವನೇ ಕಣೆ. ಅಯ್ಯೋ, ನನ್ಗೆ ಅವಾಗ್ಲೇ ಯಾಕೆ ಕಾಣಿಸ್ಲಿಲ್ಲ? ನಮ್ಮ ಅತ್ತಿಗೆ ನನ್ನ ಅಕೌಂಟ್ ಕೊಟ್ಟಿರೋ ವಿಷಯನ ಲಸ್ಮಕ್ಕನೇ ಹೇಳಿದ್ದು ಅಂತನ ನೀನೇ ತಾನೇ ಹೇಳಿದ್ದು ಭಾಗ್ಯಮ್ಮ ನನಗೆ. ಹಾ, ಅದಕ್ಕೆ ನಾನು ನಿನ್ ಕಣ್ಣಿಗೆ ಕಾಣಿಸ್ಲಿಲ್ಲ ಅವಾಗ್ಲೇನೆ. ಹಾ, ನೀನು ನನಗೆ ಸಹಾಯ ಮಾಡಿದ್ದೆ, ಲಸ್ಮಕ್ಕನೇ ಹೇಳ್ಕೊಟ್ಟಿರೋದು ನಮ್ಮ ಅತ್ತಿಗೆ ಅಂತ ಹೇಳಿ. ಅಂದ್ರೆ ನಾನು ನಿಮ್ಮ ಅತ್ತಿಗೆ ಹೇಳಿರೋ ವಿಷಯನ ನಿನಗೆ ಭಾಗ್ಯಮ್ಮನ ಹೇಳಿದ್ದು? ಹೌದು ಮತ್ತೀಗ, ನಮ್ಮ ಅತ್ತೆ ನನ್ಗ ಬಾಯಿಗೆ ಬಂದಂಗೆ ಬೈದು ಮನೆಯಿಂದ ಹೊರಕಾಗ್ದಾಗ ಭಾಗ್ಯಮ್ಮನೇ ಹೇಳಿದ್ದು. ಈ ವಿಷಯನೆಲ್ಲ ನಾ ಲಸ್ಮಕ್ಕನೇ ಹೇಳ್ಕೊಟ್ಟಿರೋದು ನಿಮ್ಮ ಅತ್ತಿಗೆ ಅಂತನ. ಹಾ, ಲಸ್ಮಕ್ಕಗೆ ಐತೆ ಅಂತೇಳಿ ನಾನು ತವ್ರ ಮನೆಗೆ ಹೊರಟೆ. ಆದ್ರೆ ಏನ್ ಮಾಡ್ತೀಯ, ವಿಧಿ ಹಣೆ ಬರ. ಹಾ, ನಾನ್ ಸಾಯ್ಬೇಕು ಅಂಬದಿತ್ತೋ ಏನೋ, ಸತ್ತೇ ಹೋಗ್ಬಿಟ್ಟೆ. ಅದಕ್ಕೆ ನಿನ್ ಮ್ಯಾಲ್ ಸೇಡ್ ತೀರಿಸ್ಕೋಬೇಕು ಅಂತಾನೆ ಕಾಯ್ತಿದ್ದೆ. ಹಾ, 6 ತಿಂಗಳಿಂದನ ಹೆಂಗೋ ಇವತ್ ಸಿಗಾಕೊಂಡೆ ನೀನು. ಹಾ, ಲೇ ಸೋಡಾ ಬುಡ್ಡಿ, ನೀನಾ? ನಾನೇ ಹೇಳಿದ್ದು ಅಂತ ಹೇಳಿರೋದು. ಅಯ್ಯಯ್ಯೋ, ಈ ದೆವ್ವ ನನಗ್ ಬಂದು ಅಟ್ಕಾಯಿಸ್ಕೊಂಬಕ್ಕೆ ನೀನು ಒಂಥರ ಕಾರಣ ಅದಲ್ಲೇ ಸೋಡಾ ಬುಡ್ಡಿ. ನಾನು ಹೋಗಿ ಹೋಗಿ ನಿನ್ನೇ ಕರ್ಕೊಂಬಂದ ಇಲ್ಲಿಗೆ. ಏ ಲಸ್ಮಕ್ಕ, ಭಾಗ್ಯಮ್ಮನ್ ಏನಾದ್ರೂನು ಬೈದ್ರೆ ಅಷ್ಟೇನೆ, ನಿನಗೆ ಇನ್ನ ಒಂದೆರಡು ಅದೇ ಬೀಳ್ತವೆ. ಹಾ, ಅಯ್ಯೋ ದೆವ್ವ, ಬಿಟ್ಬಿಡು ನನ್ನ, ನನ್ ತಪ್ಪಾಯ್ತು. ನಾ ಇನ್ನೊಂದ್ಸಲ ಯಾತು ಹೇಳಕ್ ಹೋಗಲ್ಲ. ಹಾ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಿ, ನಾವ್ ಮಂತಕ್ ಹೋಗ್ತೀವಿ, ನಮ್ಮನ್ ಬಿಟ್ಬಿಡು. ಹ್ಞೂ ಕಣೆ ಮುದ್ರಂಗಿ ದೆವ್ವ, ಈ ಲಸ್ಮಕ್ಕ ನಿಮ್ಮ ಅತ್ತೆ ತಾಗೆ ಯಾತೋ ಇಸ್ಕಮಕ್ಕೆ ಹಿಂಗೆ ನಿನ್ ಮ್ಯಾಲ ಇಲ್ದೇ ಇರೋದೆಲ್ಲ ನಾ ಸುಳ್ ಸುಳ್ಳು ಹೇಳಿದ್ಲು. ಹಾ, ಅದಕ್ಕೇನೆ ನೀನು ಅವಳ ಮ್ಯಾಲ ಸೇಡ್ ತೀರಿಸ್ಕೊಂಬಕ್ ಬಂದಿದೀಯಾ? ಹಾ, ಅಯ್ಯಯ್ಯೋ, ಬಿಟ್ಬಿಡು, ಹೋದ್ರೆ ಹೋಗ್ಲಿ, ಏನ್ ಮಾಡಕ್ಕಾಗುತ್ತೆ, ಪಾಪ ಅವಳು ನನ್ ಫ್ರೆಂಡು. ಸರಿ ಸರಿ ಆಯ್ತು ಭಾಗ್ಯಮ್ಮ, ನೀನ್ ಹೇಳ್ತಾ ಇದೀಯ ಅಂತನಾ ಲಸ್ಮಕ್ಕನ್ ಸುಮ್ನೆ ಬಿಡ್ತಾ ಇದೀನಿ. ಹಾ, ನೋಡ್ದೇನೆ ಭಾಗ್ಯಮ್ಮ, ನೀನ್ ಹೇಳಿದ್ಕೆ ನನ್ ಬಿಟ್ಟೈತಾ? ಇಲ್ದಿದ್ರೆ ಅಯ್ಯಯ್ಯೋ ನನ್ನ ಸಾಯಿಸಿ ಬಿಡೋಳೋ ಏನೋ ಆ ಮುದ್ರಂಗಿ. ನಡಿ ನಡಿ, ಇಲ್ಲಿಂದ ಮೊದ್ಲು ಎಸ್ಕೇಪ್ ಆಗೋಣ. ಅಲ್ಲೋಡಿ ಮ್ಯಾಕ್ ಹೋಗ್ತೈತೆ ದೆವ್ವ. ಕಣಿ ಮುದ್ರಂಗಿ, ನನ್ ತಪ್ಪಾತು ಕ್ಷಮಿಸ್ಬಿಡು, ಇನ್ನೆಂದು ನನಗೆ ಕಾಣಿಸ್ಕೆಬೇಡ ನೀನು. ಹಾ, ನನ್ ತಪ್ಪಾತು, ನಿನ್ ಕಾಲಿಗೆ ಬಿದ್ದು ಕೇಳ್ಕೊಂತೀನಿ. ಹಾ, ಹ್ಞೂ ಸರಿ ಆತು, ನಾನು ಹೋಗ್ತೀನಿ, ನೀವು ಹೋಗಿ ಮನೆಗೆ ಹೋಗಿ ಮನೆ ಕಳ್ರಿ. ಟಾಟಾ, ಬಾಯ್ ಬಾಯ್. ಅಯ್ಯೋ ಹೋಗಿ ಬಿಡ್ತಲ್ಲ ಲಸ್ಮಕ್ಕ ಯಾಕೆ? ಅಯ್ಯೋ ಅದು ಎಲ್ಗಾದ್ರೂ ಹೋಗ್ಲಿ, ನಾವು ಮನೆಗೆ ಹೋಗೋಣ ನಡಿಯೇ ಜಲ್ದು, ಅದನ್ನೇನ್ ನೋಡ್ಕೊಂಡು ನಿಂತಿದ್ಯಾ ಇನ್ನನ? ನೋಡಿದ್ರಲ್ಲ ಸ್ನೇಹಿತರೆ, ಈ RR story ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.